ಇವತ್ತು ರಕ್ತ ಸಂಬಂಧಗಳು ಕೇವಲ ರಕ್ತ ಹಂಚಿಕೊಂಡು ಹುಟ್ಟಿದ್ದಾರೆ ಹೊರತು ಆ ಸಂಬಂಧಗಳಂತೂ ಇಲ್ಲವೇ ಇಲ್ಲ. ಇಂದು ಯಾವುದೇ ವಿಷಯವನ್ನ ಅವರ ಜೊತೆ ಹಂಚಿಕೊಳ್ಳುವುದಾಗಲಿ, ಅವರು ನಮ್ಮ ಜೊತೆ ಹಂಚಿಕೊಳ್ಳುವುದಾಗಲಿ ದೂರವಾಗಿದೆ. ಎಷ್ಟು ಈ ಜಗತ್ತು ಹತ್ತಿರವಾಗುತ್ತದೆಯೋ ಅಷ್ಟು ಜನ ನಮ್ಮಿಂದ ದೂರವಾಗುತ್ತಿದ್ದಾರೆ. ಹುಟ್ಟಿಸಿದ ಅಪ್ಪ ಅಮ್ಮಂದಿರನ್ನೇ ಬಿಟ್ಟು ದೂರ ದೂರದ ಊರುಗಳಿಗೆ, ದೂರ ದೂರದ ರಾಜ್ಯಗಳಿಗೆ, ದೂರ ದೂರದ ದೇಶಗಳಿಗೆ ಹೋಗಿ ಸೆಟ್ಲ್ ಆದವರು ಮುಂದೆ ಆ ಅಪ್ಪ ಅಮ್ಮ ಏನ್ ಮಾಡ್ತಾ ಇದ್ದಾರೆ, ಬದುಕಿದ್ದಾರಾ ಸತ್ತಿದ್ದಾರಾ ಅನ್ನೋದು ಕೂಡ ಎಷ್ಟೋ ಮಕ್ಕಳಿಗೆ ಗೊತ್ತಿಲ್ಲದ ವಿಷಯ, ವಿಷಾದ. ಎಲ್ಲರೂ ಹೇಳೋದು ಬಿಸಿ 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 ಬಿಸಿ. ನಿಜಕ್ಕೂ ನಾವು ಇಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀವಾ, ಅಷ್ಟೊಂದು ಸ್ವಾರ್ಥಿಗಳಾಗಿ ಬಿಟ್ಟಿದ್ದೀವಾ? ಕೈಯಲ್ಲಿ ಮೊಬೈಲ್ ಇದ್ರೂ ಅಪ್ಪ ಅಮ್ಮಂದ್ರ ಜೊತೆ ಮಾತಾಡಲು ಇಷ್ಟ ಇಲ್ಲ, ಕೈಯಲ್ಲಿ ಗಾಡಿ ಇದ್ದರೂ ಹೋಗಿ ಭೇಟಿಯಾಗಬೇಕೆನ್ನೋ ಮನಸ್ಸು ಕೂಡ ಇಲ್ಲ. ಯಾಕಂದ್ರೆ ಎಲ್ಲರೂ ಬಿಸಿ ಬಿಸಿ ಬಿಸಿ. ಯಾಕಂದ್ರೆ ಇವತ್ತು ನಮಗೆಲ್ಲ ಹೊಸ ಟೆಕ್ನಾಲಜಿ, ಹೊಸ ಯುಗದಲ್ಲಿ ಬದುಕುತ್ತಿದ್ದೇವೆ ಅನ್ನೋದೇ ದಿಮಾಕು ಆಗಿಬಿಟ್ಟಿದೆ. ಆದರೆ ಪ್ರಾಣಿಗಳು ಇನ್ನೂ ಕೂಡ ಅಂತಹ ಭಾವನೆಗಳನ್ನ, ಅಂತಹ ಸಂಬಂಧಗಳನ್ನ ಮಾನವನ ಜೊತೆ ಇಟ್ಟುಕೊಂಡಿದ್ದಾವೆ ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿಯಾಗಿದೆ. ಒಂದು ನಾಯಿಗೆ ನೀವು ಒಂದು ಚೂರು ಬಿಸ್ಕಿಟ್ ಹಾಕಿದರೆ ಅದು ನಿಮ್ಮನ್ನ ಜೀವನ ಪೂರ್ತಿ ನೆನೆಸುತ್ತದೆ. ಒಂದು ಪಾರಿವಾಳ ಎರಡು ಕಾಳು ಹಾಕಿದರೆ ಅದು ನಿಮ್ಮ ಜೀವನ ಉದ್ದಕ್ಕೂ ನಿಮ್ಮನ್ನ ಹಿಂಬಾಲಿಸುತ್ತದೆ. ಈ ಒಂದು ಘಟನೆಯನ್ನು ಕೊನೆವರೆಗೂ ನೋಡಿದರೆ ನಿಮ್ಮ ಕಣ್ಣುಗಳು ಕೂಡ ಒದ್ದೆ ಆಗುತ್ತವೆ ಅನ್ನುವುದು ಗ್ಯಾರಂಟಿ. ಹಾಗಾದ್ರೆ ತಡ ಯಾಕೆ, ಈ ವಿಡಿಯೋನ ಈಗಲೇ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಆತ್ಮೀಯ ಹಾಗೂ ಅದ್ದೂರಿ ಸ್ವಾಗತ. ಈ ಘಟನೆ ನಡೆದಿದ್ದು ಎರಡು ಸಾವಿರದ ಹದಿನಾರು ಹೈದರಾಬಾದಿನ ಅಪೋಲೋ ಆಸ್ಪತ್ರೆಯಲ್ಲಿ. ಶ್ರೀನಿವಾಸ್ ನಾಯ್ಡು ಅನ್ನುವ ಎಪ್ಪತ್ತೆಂಟು ವರ್ಷದ ವ್ಯಕ್ತಿಗೆ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತದೆ. ಅವರ ಇಬ್ಬರು ಗಂಡು ಮಕ್ಕಳು, ಒಬ್ಬ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರೆ ಅಮೆರಿಕಾದಲ್ಲಿ ಇನ್ನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ. ಹೆಂಡತಿಯನ್ನು ಕೇವಲ ಮೂರು ವರ್ಷಗಳ ಹಿಂದಷ್ಟೇ ಕಳೆದುಕೊಂಡಿದ್ದರು. ಮೂರು ಬೆಡ್ರೂಮ್ ಬಂಗಲೆ, ಆದ್ರೆ ಇರೋದು ಒಬ್ಬರೇ. ಹೀಗೆ ಹೆಂಡತಿ ಮಕ್ಕಳು ಜೊತೆಗೆ ಇರುತ್ತಾರೆ ಎಂದು ದೊಡ್ಡ ದೊಡ್ಡ ಮನೆಗಳನ್ನ ಸಾಲ ಸೋಲು ಮಾಡಿ ಇನ್ಸ್ಟಾಲ್ಮೆಂಟ್ ಮೇಲೆ ಇನ್ಸ್ಟಾಲ್ಗಳನ್ನ, ಇ ಎಂ ಐಗಳನ್ನ ಕಟ್ಟಿ ಜೀವನ ಪರ್ಯಂತ ದುಡಿದು ಕೊನೆಗೆ ಇಂಥ ಮನೆ ಕಟ್ಟಿ ಅಂತ ದೊಡ್ಡ ದೊಡ್ಡ ಮನೆಗಳು ಈಗ ಭೂತ ಬಂಗಲೆಗಳಾಗಿ ಕೇವಲ ನೆನಪಿನಲ್ಲಿ ಇರುವಂತಹ ಪರಿಸ್ಥಿತಿ ತುಂಬಾ ಜನಕ್ಕೆ ನಾವು ನಮ್ಮ ಸುತ್ತಮುತ್ತ ಕಾಣಬಹುದು. ಅದಕ್ಕೆ ಹೇಳೋದು ಸ್ನೇಹಿತರೆ, ನಿಮಗಾಗಿ ಜೀವನ ಮಾಡಿ, ಮಕ್ಕಳನ್ನ ದಯವಿಟ್ಟು ಓದಿಸಿ, ಒಳ್ಳೆಯ ಸಂಸ್ಕಾರ ಕೊಡಿ ಅಷ್ಟೇ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರು ಯಾರ ಮೇಲೂ ಅಪೇಕ್ಷೆ ಮಾಡುವ ಹಾಗೆಯೇ ಇಲ್ಲ.
ಇಂತಹ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿಸಿ ಅವರೆಲ್ಲ ಹೋದ ಮೇಲೆ ನಿಮ್ಮ ಪರಿಸ್ಥಿತಿ ಏನಾಗುತ್ತದೆ ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. ಇದ್ದಕ್ಕಿದ್ದ ಹಾಗೆ ಶ್ರೀನಿವಾಸ ನಾಯ್ಡು ಅವರಿಗೆ ಶುಕ್ರವಾರ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿದೆ. ಮರುದಿನ ಮನೆ ಕೆಲಸ ಮಾಡುವ ಮಹಿಳೆ ಬಂದಾಗ ಗೊತ್ತಾಗುತ್ತದೆ ಶ್ರೀನಿವಾಸ್ ನಾಯ್ಡು ಅವರು ತಮ್ಮ ಬೆಡ್ರೂಮ್ನಲ್ಲಿ ಬೆಡ್ಡಿನಿಂದ ಕೆಳಗೆ ಬಿದ್ದಿದ್ದರು. ತಕ್ಷಣವೇ ಆ ಮಹಿಳೆ ತನ್ನ ಗಂಡನಿಗೆ ಫೋನು ಮಾಡಿದ್ದಾಳೆ. ಆ ವ್ಯಕ್ತಿ ಓಡಿ ಬಂದು ಶ್ರೀನಿವಾಸ್ ನಾಯ್ಡು ಅವರನ್ನ ಆಸ್ಪತ್ರೆಗೆ ಕೂಡ ಸೇರಿಸಿದ್ದಾನೆ. ಡಾಕ್ಟರ್ಗಳು ಪರೀಕ್ಷೆ ಮಾಡಿದಾಗ ಗೊತ್ತಾಗಿದ್ದು ಶ್ರೀನಿವಾಸ್ ನಾಯ್ಡು ಅವರಿಗೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿತ್ತು. ಇಮ್ಮಿಡಿಯೇಟ್ ಆಗಿ ಅವರನ್ನ I C ಯುನಲ್ಲಿ ಇಡಲಾಗುತ್ತದೆ. ಕೆಲಸದವಳು ಬೆಂಗಳೂರಿನಲ್ಲಿ ಇರುವ ಮಗನಿಗೆ ಫೋನ್ ಮಾಡಿ ನಡೆದ ವಿಷಯವನ್ನ ಹೇಳುತ್ತಾಳೆ. ಆದರೆ ಆ ಮಗ ತಾನು ಬ್ಯುಸಿಯಾಗಿದ್ದೇನೆ, ಆಮೇಲೆ ಮಾತನಾಡುತ್ತೇನೆಂದು ಹೇಳಿ ಫೋನು ಇಟ್ಟು ಬಿಡುತ್ತಾನೆ. ಆ ಬೆಂಗಳೂರಿನ ಮಗ ಅಮೆರಿಕದಲ್ಲಿರುವ ತನ್ನ ಅಣ್ಣನಿಗೆ ವಾಟ್ಸಪ್ ಮೆಸೇಜ್ ಹಾಕುತ್ತಾನೆ ಹಾಗೂ ತಂದೆಯ ಬಗ್ಗೆ ಹೇಳುತ್ತಾನೆ. ತನಗೆ ಇಲ್ಲಿ ತುಂಬಾ ಕೆಲಸ ಇದೆ, ತಂದೆಯನ್ನು ನೋಡಿಕೊಳ್ಳಲು ನೀನು ಅಮೆರಿಕಾದಿಂದ ಬೇಗ ಬಾ ಎಂದು ಮೆಸೇಜ್ ಕೂಡ ಹಾಕುತ್ತಾನೆ. ಆದರೆ ವಿಪರ್ಯಾಸ ನೋಡಿ, ಅಮೆರಿಕಾದಲ್ಲಿರುವ ಮಗ ವಾಟ್ಸಪ್ ಮೆಸೇಜ್ ನೋಡಿ ಉತ್ತರ ಕೊಡದೆ ಸುಮ್ಮನಾಗಿ ಬಿಡುತ್ತಾನೆ. ಇತ್ತ ಶ್ರೀನಿವಾಸ್ ನಾಯ್ಡು ಅವರನ್ನು ಐಸಿಯುಯಲ್ಲಿ ನೋಡುತ್ತಿದ್ದ ಜಾನಕಿ ಎಂಬ ನರ್ಸ್ ತುಂಬಾ ಚೆನ್ನಾಗಿ ನೋಡುತ್ತಾ ಇದ್ದಳು. ಎರಡು ದಿವಸಗಳ ನಂತರ ಶ್ರೀನಿವಾಸ್ ನಾಯ್ಡು ಮಲಗಿದಂತಹ ಬೆಡ್ರೂಮ್ ಹಿಂದ್ಗಡೆ ಇರುವ ಕಿಟಕಿಯ ಹತ್ತಿರ ಒಂದು ಪಾರಿವಾಳ ಬಂದು ಕೂಡುತ್ತದೆ. ಜಾನಕಿ ಪಾರಿವಾಳ ಈ ರೀತಿ ಕಿಟಕಿ ಹತ್ತಿರ ಬಂದು ಕೂಡುವುದು ಕಾಮನ್ ಎಂದುಕೊಂಡು ಸುಮ್ಮನಾಗಿ ಬಿಡುತ್ತಾಳೆ. ತನ್ನ ಡ್ಯೂಟಿ ಮುಗಿಸಿಕೊಂಡು ಮನೆಗೆ ಹೋಗಿ ವಾಪಸ್ಸು ಬಂದಾಗ ಅವಳಿಗೆ ಸ್ವಲ್ಪ ಮಟ್ಟಿಗೆ ಆಶ್ಚರ್ಯವಾಗುತ್ತದೆ. ಕಾರಣ, ನಿನ್ನೆ ಬಂದು ಕುಳಿತಂತಹ ಆ ಪಾರಿವಾಳ ಇನ್ನೂ ಸಹಿತ ಅಲ್ಲಿಯೇ ಕುಳಿತಿತ್ತು. ಅಷ್ಟಾದರೂ ಜಾನಕಿಗೆ ಆಶ್ಚರ್ಯವೇನು ಕೂಡ ಅನಿಸುವುದಿಲ್ಲ. ಮೂರನೆಯ ದಿನ ಶ್ರೀನಿವಾಸ್ ನಾಯ್ಡು ಅವರನ್ನ ಐಸಿಯುನಿಂದ ಒಂದು ನಾರ್ಮಲ್ ರೂಮ್ಗೆ ಶಿಫ್ಟ್ ಮಾಡಲಾಗುತ್ತದೆ. ಆ ರೂಮ್ಗೂ ಕೂಡ ಜಾನಕಿಯನ್ನೇ ನರ್ಸ್ ಆಗಿ ನೇಮಿಸುತ್ತಾರೆ. ವಿಚಿತ್ರ ಅಂದ್ರೆ ಆ ಪಾರಿವಾಳ ಈಗ ಆ ರೂಮಿಗೆ ಇರುವ ಕಿಟಕಿ ಹತ್ತಿರ ಬಂದು ಕೂಡಲು ಪ್ರಾರಂಭಿಸಿತ್ತು. ಶ್ರೀನಿವಾಸ್ ನಾಯ್ಡು ಅವರಿಗೆ ಇನ್ನೂ ಕೂಡ ಪ್ರಜ್ಞೆ ಬಂದಿರುವುದಿಲ್ಲ. ಜಾನಕಿ ನಾಲ್ಕನೆಯ ದಿನ ಪಾರಿವಾಳವನ್ನು ನೋಡಿ ಸ್ವಲ್ಪ ಮಟ್ಟಿಗೆ ಮತ್ತೆ ಆಶ್ಚರ್ಯ ಪಡುತ್ತಾಳೆ ಹಾಗೂ ಅದನ್ನ ಅಲ್ಲಿಂದ ಓಡಿಸುವ ಪ್ರಯತ್ನವನ್ನು ಕೂಡ ಮಾಡುತ್ತಾಳೆ. ಆದರೆ ಆ ಪಾರಿವಾಳ ಎಂತಹದಕ್ಕೂ ಹೆದರುವುದಿಲ್ಲ. ಆ ಮನೆಯ ಕೆಲಸದವಳ ಗಂಡನೇ ಶ್ರೀನಿವಾಸ್ ನಾಯ್ಡು ಅವರ ಇನ್ಶೂರೆನ್ಸ್ ದಾಖಲೆಗಳನ್ನ ಕೊಟ್ಟು ಆಸ್ಪತ್ರೆ ಬಿಲ್ಲಿನ ಮೇಲೆ ಜವಾಬ್ದಾರಿ ವಹಿಸಿಕೊಂಡಿದ್ದ ಹಾಗೂ ಆಗಾಗ ಬಂದು ನೋಡಿಕೊಂಡು ಕೂಡ ಹೋಗುತ್ತಿದ್ದ. ಐದನೆಯ ದಿನ ಶ್ರೀನಿವಾಸ್ ನಾಯ್ಡು ಅವರಿಗೆ ಸ್ವಲ್ಪ ಮಟ್ಟಿಗೆ ಪ್ರಜ್ಞೆ ಬರುತ್ತದೆ. ಅದಕ್ಕೂ ಒಂದು ಕಾರಣ ಇದೆ. ಅವರು ಅಂದುಕೊಂಡಿದ್ದರು ತನ್ನ ಮಕ್ಕಳು, ತನ್ನ ಸೊಸೆಯಂದರು, ತನ್ನ ಮೊಮ್ಮಕ್ಕಳು ಈ ಆಸ್ಪತ್ರೆಗೆ ಬಂದು ತಮ್ಮ ಮುಂದೆ ನಿಂತಿರುತ್ತಾರೆ ಹಾಗೂ ಅವರನ್ನು ನಾನು ನೋಡಬಹುದು ಎಂದು. ಆದರೆ ವಿಪರ್ಯಾಸ ಅಂದ್ರೆ ಜೀವನ ಪೂರ್ತಿ ತನ್ನ ಮಕ್ಕಳಿಗಾಗಿ ದುಡಿದಂತಹ ಶ್ರೀನಿವಾಸ್ ನಾಯ್ಡು ಮುಂದೆ ಕಂಡಿದ್ದು ಬೇರೆ ಯಾರೂ ಅಲ್ಲ ಸ್ವಾಮಿ, ಅವರ ಮೇಲೆ ಬಂದು ಕೂತಂತಹ ಆ ಪಾರಿವಾಳ. ನಿಜ ಹೇಳಬೇಕೆಂದ್ರೆ ಹಿಂದಿನ ದಿವಸ ಜಾನಕಿ ಸ್ವಲ್ಪ ಬಿಸಿಲು ಹಾಗೂ ಹೊರಗಿನಿಂದ ಗಾಳಿ ಬರಲಿ ಎಂದು ಸ್ವಲ್ಪ ಮಟ್ಟಿಗೆ ಆ ಕಿಟಕಿಯನ್ನ ಓಪನ್ ಮಾಡಿದ್ದಳು. ಬಂದು ನೋಡುವಷ್ಟರಲ್ಲಿ ಆ ಪಾರಿವಾಳ ಶ್ರೀನಿವಾಸ್ ನಾಯ್ಡು ಅವರ ಮೇಲೆ ಕುಳಿತಿತ್ತು.
ಶ್ರೀನಿವಾಸ್ ನಾಯ್ಡು ಅವರಿಗೆ ಪ್ರಜ್ಞೆ ಬಂದಿರುವುದನ್ನ ನೋಡಿ ಖುಷಿಯಾಗಿ ಅವಳು ಡಾಕ್ಟರ್ನ ಕರೀತಾಳೆ. ಯಾಕಂದ್ರೆ ಎರಡು ದಿವಸಗಳಿಂದ ಶ್ರೀನಿವಾಸ್ ನಾಯ್ಡು ಅವರಿಗೆ ಪ್ರಜ್ಞೆಯೇ ಬಂದಿರುವುದಿಲ್ಲ. ಯಾವಾಗ ಈ ಪಾರಿವಾಳ ಬಂದು ಅವರ ಮೇಲೆ ಕೂಡುತ್ತದೆಯೋ ಆವಾಗ ಅವರಿಗೆ ಯಾರೋ ತನ್ನವರು ಮುಟ್ಟಿದ ಹಾಗೆ ಅನುಭವ ಅವರಿಗೆ ಆಗುತ್ತದೆ. ಡಾಕ್ಟರ್ಗಳು ನರ್ಸ್ಗಳು ಬಂದು ನೋಡಿದಾಗ ಶ್ರೀನಿವಾಸ್ ರೆಡ್ಡಿ ಕಣ್ಣನ್ನು ಬಿಟ್ಟು ನೋಡುತ್ತಿದ್ದರು, ಮಾತನಾಡುತ್ತಿದ್ದರು. ಆದ್ರೆ ಬೇರೆ ಯಾರ ಜೊತೆ ಅಲ್ಲ, ಅಲ್ಲಿ ಬಂದಂತಹ ಪಾರಿವಾಳವನ್ನ ನೋಡಿ. ಆದ್ರೆ ಜಾನಕಿ ಆ ಪಾರಿವಾಳವನ್ನ ಅಲ್ಲಿಂದ ಓಡಿಸಿ ಬಿಡುತ್ತಾರೆ. ವಿಚಿತ್ರ ನೋಡಿ, ಆ ಪಾರಿವಾಳ ಇರುವವರೆಗೂ ಶ್ರೀನಿವಾಸ್ ನಾಯ್ಡು ಅವರಿಗೆ ಎಚ್ಚರವಿತ್ತು. ಆಮೇಲೆ ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಇದ್ದಕ್ಕಿದ್ದ ಹಾಗೆ ಎಚ್ಚರವು ತಪ್ಪುತ್ತದೆ. ಡಾಕ್ಟರ್ಗಳು ನರ್ಸ್ಗಳು ಮತ್ತೆ ಅವರಿಗೆ ಔಷಧವನ್ನ ಕೊಡುತ್ತಾರೆ. ಮರುದಿನ ಮತ್ತೆ ಪಾರಿವಾಳ ಬಂದು ಅವರ ಮೇಲೆ ಕುಳಿತಾಗ ಮತ್ತೆ ಅವರಿಗೆ ಪ್ರಜ್ಞೆ ಬರುತ್ತದೆ. ಇದನ್ನು ಗಮನಿಸಿದಂತಹ ಜಾನಕಿಗೆ ಯಾಕೋ ವಿಚಿತ್ರ ಅನಿಸುತ್ತದೆ. ಯಾವಾಗ ಈ ಪಾರಿವಾಳ ಬಂದು ಶ್ರೀನಿವಾಸ್ ನಾಯ್ಡು ಮೇಲೆ ಕುಳಿತಾಗ ಅವರಿಗೆ ಪ್ರಜ್ಞೆ ಬರುತ್ತದೆ. ಎಲ್ಲೋ ಏನೋ ಒಂದು ಕನೆಕ್ಷನ್ ಇದೆ ಎಂದು ಅವಳಿಗೆ ಸ್ವಲ್ಪ ಮಟ್ಟಿಗೆ ಅರ್ಥವಾಗುತ್ತದೆ. ಜಾನಕಿಯ ಆ ಪಾರಿವಾಳವನ್ನ ಈಗ ಓಡಿಸುವ ಬದಲು ದೂರದಿಂದ ನೋಡಿ ಸುಮ್ಮನಾಗುತ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಶ್ರೀನಿವಾಸ್ ನಾಯ್ಡು ಆ ಪಾರಿವಾಳದೊಂದಿಗೆ ಮಾತನಾಡಲು ಪ್ರಾರಂಭಿಸುತ್ತಾರೆ. ಜಾನಕಿ ಈ ವಿಷಯವನ್ನ ಡಾಕ್ಟರ್ಗೂ ಕೂಡ ಹೇಳುತ್ತಾರೆ. ಡಾಕ್ಟರ್ ಕೂಡ ಅದನ್ನ ಅಬ್ಸರ್ವ್ ಮಾಡಲು ಅವರಿಗೆ ಹೇಳುತ್ತಾರೆ. ವಿಚಿತ್ರ, ವಿಸ್ಮಯ, ವಿಶಿಷ್ಟ ಅಂದ್ರೆ ಇದೇ ನೋಡಿ. ಮುಂದೆ ಮೂರರಿಂದ ನಾಲ್ಕು ದಿನ ಹೀಗೆ ಪಾರಿವಾಳ ಜೊತೆ ಸ್ವಲ್ಪ ಸಮಯ ಕಳೆದಂತಹ ಶ್ರೀನಿವಾಸ್ ನಾಯ್ಡು ಸಂಪೂರ್ಣವಾಗಿ ಗುಣಮುಖರಾಗುತ್ತಾರೆ. ಆಮೇಲೆ ಎದ್ದು ಕುಳಿತು ಜಾನಕಿಗೆ ಕರೆದು ಸ್ವಲ್ಪ ಕಾಳುಗಳನ್ನ ಕೊಡಲು ಹೇಳುತ್ತಾರೆ. ಜಾನಕಿ ತನ್ನ ಮನೆಯಲ್ಲಿ ಇದ್ದಂತಹ ಕೆಲವು ಕಾಳುಗಳನ್ನ ತಂದು ಶ್ರೀನಿವಾಸ್ ನಾಯ್ಡು ಅವರಿಗೆ ಕೊಡುತ್ತಾಳೆ. ನಾಯ್ಡು ಅವರು ಅಲ್ಲಿ ಬಂದಂತಹ ಆ ಪಾರಿವಾಳಕ್ಕೆ ಕಾಳುಗಳನ್ನ ತಿನ್ನಿಸುತ್ತಾರೆ. ಆಗ ಜಾನಕಿ ಶ್ರೀನಿವಾಸ್ ನಾಯ್ಡು ಅವರಿಗೆ ತಮಗೂ ಹಾಗೂ ಆ ಪಾರಿವಾಳಕ್ಕೂ ಇರುವ ಕನೆಕ್ಷನ್ ಬಗ್ಗೆ ಕೇಳುತ್ತಾರೆ. ಶ್ರೀನಿವಾಸ್ ನಾಯ್ಡು ಹೇಳಿದ್ದು ಇಷ್ಟೇ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಎಲ್ಲರೂ ದೂರವಾದಾಗ ಆಗಿನಿಂದ ನಾನು ಒಬ್ಬಂಟಿಗನಾಗಿದ್ದೆ. ಆಗ ನನ್ನ ಬಂಗಲೆಗೆ ಕೆಲವೊಂದು ಪಾರಿವಾಳಗಳು ಬರುತ್ತಿದ್ದವು. ಅವುಗಳಿಗೆ ನಾನು ಕಾಳುಗಳನ್ನ ಹಾಕುತ್ತಿದ್ದೆ. ಅವು ನನ್ನ ಒಳ್ಳೆಯ ಸ್ನೇಹಿತರಾಗಿದ್ದರು. ಇವತ್ತು ನಾನು ಉಳಿಸಿ ಬೆಳೆಸಿ ಓದಿಸಿದಂತಹ ನನ್ನ ಮಕ್ಕಳು ನನ್ನ ಈ ಸ್ಥಿತಿಯಲ್ಲಿ ಇದ್ದರೂ ಯಾರು ಕೂಡ ಬಂದು ನೋಡಲಿಲ್ಲ. ಆದ್ರೆ ಕೇವಲ ನಾಲ್ಕು ದಿವಸದ ಮಟ್ಟಿಗೆ ನಾಲ್ಕು ಕಾಳು ಕೂಡ ಹಾಕಿಲ್ಲ. ಈ ಪಾರಿವಾಳ ನನ್ನನ್ನು ಹುಡುಕಿಕೊಂಡು ಬಂದಿದೆ. ಯಾರು ಕೂಡ ಈ ಪಾರಿವಾಳಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿಲ್ಲ, ಯಾರು ಕೂಡ ಈ ಪಾರಿವಾಳಕ್ಕೆ ಫೋನು ಕೂಡ ಮಾಡಿಲ್ಲ. ಹೋಗಲಿ, ಈ ಪಾರಿವಾಳಕ್ಕೆ ಗೂಗಲ್ ಮ್ಯಾಪ್ ಕೂಡ ಗೊತ್ತಿಲ್ಲ. ತನಗೆ ಆಹಾರ ಕೊಟ್ಟ ಮಾಲೀಕನನ್ನು ಹುಡುಕಿಕೊಂಡು ಈ ಆಸ್ಪತ್ರೆವರೆಗೂ ಬಂದಿದೆ ಅಂದ್ರೆ ನಿಜಕ್ಕೂ ಆ ದೇವರಿದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ. ಇದನ್ನ ಕೇಳಿದ ಜಾನಕಿ ಅವರಿಬ್ಬರ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಇವತ್ತು ರಕ್ತ ಸಂಬಂಧಕ್ಕಿಂತ ಜಾಸ್ತಿ ಇರೋದು ಇಂತಹ ಗುಪ್ತಗಾಮಿನಿಯಾಗಿರುವ ಸಂಬಂಧಗಳೇ.
ನೀವೇನಂತೀರಾ ಸ್ನೇಹಿತರೆ? ನಿಮ್ಮ ಅನಿಸಿಕೆ ಏನು ಈ ಒಂದು ಘಟನೆ ಬಗ್ಗೆ? ದಯವಿಟ್ಟು ಕಮೆಂಟ್ ಬಾಕ್ಸ್ಗಳಲ್ಲಿ ಹಾಕಿ. ಇಂತಹದೇ ಅದ್ಭುತವಾದ ಘಟನೆಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.